ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ವಿರುದ್ಧವಾಗಿ ಸಿಎಂ ಫುಲ್ ಗರಂ ಆಗಿದ್ದಾರೆ. ಮೈಸೂರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಕ್ರೋಶವನ್ನು ಹೊರಹಾಕಿದ್ದಾರೆ. GST ಕಡಿತ ಮಾಡಿದ್ರಲ್ಲ ಇದ್ದಕ್ಕಿದ್ದಂತೆ, ನಮಗೆ ಇದೀಗ ಇದರಿಂದ 15,000 ಕೋಟಿ ನಷ್ಟ ಆಗ್ತಾ ಇದೆ. 15,000 ಕೋಟಿ ರೂಪಾಯಿಗಳಷ್ಟು ನಷ್ಟ ನಮ್ಮ ರಾಜ್ಯಕ್ಕೆ ಆಗ್ತಾ ಇದೆ ಇವ್ರು ಕಡಿತ ಮಾಡಿದ ಕಾರಣದಿಂದಾಗಿ. ರಾಜ್ಯಕ್ಕೆ ಮೊದಲಿಂದಾನೂ ಕೂಡ ಕೇಂದ್ರ ಅನ್ಯಾಯ ಮಾಡಿಕೊಂಡೇ ಬರ್ತಾ ಇದೆ. ನಾವು ಕೊಟ್ಟಿದ್ದನ್ನ ವಾಪಸ್ ಕೊಡಿ ಅಂತ ನಾವು ಕೇಳೋದೇ ತಪ್ಪ? ಈಗ ನಾವೇನು ಕೊಟ್ಟಿರ್ತೀವೋ ನಮ್ಮ ರಾಜ್ಯದ ಕಡೆಯಿಂದ ವಾಪಸ್ ಕೊಡಿ ಅಂತ ಕೇಳಿಬಿಟ್ರೆ ತಪ್ಪಾಗ್ಬಿಡುತ್ತಾ? ಅದು ಉದ್ದೇಶಪೂರ್ವಕವಾಗಿಯೇ ಕರ್ನಾಟಕಕ್ಕೆ ಕೇಂದ್ರ ತಾರತಮ್ಯ ಮಾಡ್ತಾ ಇದೆ. ಅಗತ್ಯ ಬಿದ್ದರೆ ಕೋರ್ಟ್ ಮೆಟ್ಟಿಲೇರಿ ನಮ್ಮ ಪಾಲನ್ನ ಪಡ್ಕೊಳ್ತೀವಿ ನಾವು. ಬಿಜೆಪಿ ಸಂಸದರು ಕೇಂದ್ರ ಸಚಿವರ ವಿರುದ್ಧವಾಗಿಯೂ ಕೂಡ ಸಿಎಂ ಆಕ್ರೋಶ ಹೊರಹಾಕಿದ್ದಾರೆ. ಕೇಂದ್ರ 8 ವರ್ಷಗಳಲ್ಲಿ ಅತಿ ಹೆಚ್ಚು GSTನ ವಸೂಲಿ ಮಾಡಿಕೊಂಡಿದೆ. ಆ ಹಣವನ್ನು ಈಗ ವಾಪಸ್ ಕೊಡ್ತಾರಾ ಅವರು? 8 ವರ್ಷಗಳ ಕಾಲ GST ಜಾರಿ ಮಾಡಿ ಹೆಚ್ಚಿನ ತೆರಿಗೆಯನ್ನು ವಸೂಲಿ ಮಾಡಿಕೊಂಡಿದ್ದಾರೆ ಇವರು. ಈಗ ಅವರು ವಾಪಸ್ ಕೊಡ್ತಾರಾ? ಜಾಸ್ತಿ ಮಾಡೋದು ಇವರೇ, GST ತೆರಿಗೆ ಜಾಸ್ತಿ ಮಾಡಿದ್ದು ಇವರೇ, ಕಡಿಮೆ ಮಾಡೋದು ಇವರೇ. ಇದರಲ್ಲಿ ಬೆನ್ನು ತಟ್ಟಿಕೊಳ್ಳುವಂತಹದ್ದು ಏನಿದೆ ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಹೇಳಿ CM Siddaramaiah ಮಾತಾಡಿದ್ದಾರೆ.
ಕೇಂದ್ರ ಸರ್ಕಾರದವರಿಗೆ ನಷ್ಟ ಆಗಲ್ಲ. ಈ ರ್ಯಾಷನಲೈಸೇಷನ್ ಮಾಡೋದ್ರಿಂದ ನಷ್ಟ ಆಗಲ್ಲ, ರಾಜ್ಯಗಳಿಗೆ ನಷ್ಟ. ಈಗ ನಮಗೆ ಸುಮಾರು 15,000 ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ. ಈಗ ನೋಡಿ ಎಂತ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದ್ರೆ, ನಾವು ರ್ಯಾಷನಲೈಸೇಷನ್ ವಿರೋಧ ಮಾಡೋಗಿಲ್ಲ, ಸ್ವಾಗತ ಮಾಡಬೇಕು. ನಷ್ಟ ಆಗೋದು ನಮಗೆ. ಈಗ 8 ವರ್ಷಗಳ ಮೇಲೆ ರ್ಯಾಷನಲೈಸ್ ಮಾಡಿದೀವಿ ಅಂತ 8 ವರ್ಷ ತೆರಿಗೆ ತಗೊಂಡ್ರಲ್ಲ, ಅದು ವಾಪಸ್ ಕೊಡ್ತಾರ? ಬೆಂತಟ್ಗಳದೇನು ಇದರಲ್ಲಿ?
ಚುನಾವಣೆ ಬಂದಾಗ ಅದನ್ನ ಇಳಿಸಿದಂಗ ಮಾಡೋದು.
ಚುನಾವಣೆಗೋಸ್ಕರ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ, ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದೀವಿ, ರ್ಯಾಷನಲೈಸ್ ಮಾಡಿದೀವಿ, ತೆಗೆದಾಕಿದೀವಿ ಅಂತಂತಂದ್ರೆ ಇದು ನ್ಯಾಯನಾ?